Hi my YouTube family, welcome to Padma Naveen vlog channel. So ಇವತ್ತಿನ ವ್ಲಾಗಲ್ಲಿ ನಾನು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಮ್ ಟೂರು ನಾನಿವಾಗ ಗದಗ ಹೋಗ್ತಾ ಇದ್ದೀನಿ. ಇದು ವ್ಲಾಗ್ ಬಂದುಬಿಟ್ಟು 9 to 10:30 11 I think ಅಷ್ಟೇ ಟೈಮಿಂಗಲ್ಲಿರೋದು. ಅಂದರೆ ನೈಟ್ ಶೂಟ್ ಮಾಡಿರೋದು ಇದು. ಸೊ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ಜಸ್ಟ್ ಶಾರ್ಟಾಗಿ ಸ್ವೀಟಾಗಿ ಶಾರ್ಟಾಗಿ ಮಾಡ್ತಾಯಿದ್ದೀನಿ. ಒಂದು 30 ಸೆಕೆಂಡ್ ಎಷ್ಟೇ ಇರ್ಬೋದು. ಹಾಗೆ ಒಂದು ತುಂಬ ಫೇಮಸ್ ದೇವಸ್ಥಾನ ಕೂಡ ಇದೆ, ಅದು ಕೂಡ ಅಷ್ಟೇ ನಿಮಗೆ ತೋರಿಸ್ತೀನಿ ಈ ವ್ಲಾಗಲ್ಲಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Hi my YouTube family, welcome back to my channel. So ನಾ ಇವತ್ತು ಹೋಗ್ತಾ ಇದ್ದೀನಿ ಗದಗ್ಗೆ. ಇದು ಸಿರ್ಸಂಗಿಗೆಲ್ಲ ಹೋಗ್ಬಿಟ್ಟು ಅದಾದಮೇಲೆ ಆನ್ the way ಬರಬೇಕಾದ್ರೆ ಗದಗ ಇನ್ನೇನು 30 ಕಿಲೋಮೀಟ್ರ್ ಇತ್ತು, ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ ಅಂತ ಹೇಳಿ. ಹಾಗೆ ನಮ್ಮ ಮನೆ ಕೂಡ ಅಲ್ಲೇ ಇತ್ತು, ಹಾಗಾಗಿ ಮನೆಗೂ ಹೋದಂಗೆ ಆಯಿತು ಅಂತ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಎಲ್ಲರೂ ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ನನಗೆ ತುಂಬ ದಿನದಿಂದ ಗದಗ ಹೋಗಬೇಕು ಅಂತ ಇತ್ತು. ಅದು ಅಲ್ಲಲ್ಲಿ ನಿಯರ್ ಪ್ಲೇಸಸ್ ಕೂಡ ಇದ್ದಾವೆ ಸ್ವಲ್ಪ, ಅಂದರೆ ಟೂರಿಸ್ಟ್ ಪ್ಲೇಸಸ್ ಕೂಡ ನಾನು ಸ್ಟೇಟಸಲ್ಲಿ ತುಂಬ ನೋಡಿದ್ದೆ, ಹಾಗಾಗಿ ಹೋಗಬೇಕು ಅಂತ ಇತ್ತು. ಸೊ ಮನೆಗೆ ಒಂದು ಸತಿ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅಷ್ಟೇ, ತುಂಬ ಚಿಕ್ಕವರಿದ್ದಾಗ ಇಲ್ಲಿ ಬಂದಿದ್ರಂತೆ. ಅದಾದಮೇಲೆ ವಾಪಸ್ ಈ ಮನೆ ಕಡೆ ಎಲ್ಲ ಬಂದಿಲ್ಲ. ನಾವು ಒಂದು ಸತಿ ಅಂದರೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡ್ ಈ ರೀತಿ ಎಲ್ಲ ಹೋಗಿದ್ದೀವಿ, ಬಟ್ ಊರೊಳಗೆಲ್ಲ ಇದೆ ಫಸ್ಟ್ ಟೈಮು. ಸೊ ಮನೆ ಬಂತು ಇವಾಗ. ಹಾಗೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಆವಾಗಿಂದಕ್ಕೂ ಇವಾಗ ತುಂಬಾ ಅಂದರೆ ತುಂಬ ಚೇಂಜಸ್ ಆಗಿದೆ ಅಂತ ಹೇಳಿ. ಹಾಗೆ ಸ್ವಲ್ಪ ಮೆಮ್ರೀಸ್ ಇರುತ್ತಲ್ವ ಚಿಕ್ಕವರಿದ್ದಾಗಿಂದ, ಅದನ್ನೆಲ್ಲನೂ ಕೂಡ ಹೇಳ್ತಾಯಿದ್ರು, ಆಟ ಆಡೋದು ಇದೆಲ್ಲನೂ. ಇದು ಮೇನ್ ರೋಡಿಂದ 30 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇತ್ತು. ಹಾಗೆ ನಮಗೇನಿದು, ನಾವು ದಿನ ತಿರುಗಾಡ್ತಿರ್ತೀವಿ ಈ ರೀತಿ ಎಲ್ಲ, ಹೊರಗಡೆ ಎಲ್ಲಾದರೂ ಹೋಗೋದು, ಸುತ್ತಾಡೋದು. ಸೊ ಇದೇನು ನಮಗೇನು ಮ್ಯಾಟ್ರ್ ಆಗಲ್ಲ. 9:30 ಆಗಿತ್ತು, ಬಟ್ ಮನೆಗೆ ಬಂದ್ವಿ ಇವಾಗ ಗದಗ್ಗೆ. ಸೊ ನಮ್ಮ ತಮ್ಮ welcome ಮಾಡ್ಕೊತ ಇದ್ದಾನೆ ನೋಡಿ. ಸೊ ಇದೇ 300 years old house ಅಂತೆ. ಅವ್ರಿಗೂ ಕರೆಕ್ಟಾಗಿ ಗೊತ್ತಿಲ್ಲ, ನಮ್ಮ ಅಪ್ಪವ್ರ ಕಾಲಿಂದು ಈ ಥರ ಎಲ್ಲ ಹೇಳ್ತಾರೆ. ಅಂದರೆ ನಮ್ಮ ಅತ್ತೆ ಹೇಳ್ತಿರ್ತಾರೆ 3 ತಲೆಮಾರಿನ ಮನೆ ಇದು ಅಂತ ಹೇಳಿ. ಸೊ ನೋಡಿ, ಇದು ಕೂಡ ಅಷ್ಟೇ ತುಂಬ ಹಳೇದು, ಒಂದು 3 ಫೂಟ್ ಇದೆ ಇದು, ದೊಡ್ಡದಾಗಿದೆ, ಹಂಡೆ ಇದೆ ನೋಡಿ. ನಾನೆಲ್ಲ ಕ್ಯಾಪ್ಚರ್. ಮತ್ತು ಇಲ್ಲಿ ನೀರೆಲ್ಲ ಹಸ್ತಾ ಇದ್ರಂತೆ.
ಎರಡು ಬಾತ್ರೂಮ್ ಇದಾವಂತೆ, ಇನ್ನೂ ಒಂದು ರೂಮ್ ಇದೆ, ಅದೆಲ್ಲ ಬಿದ್ದೋಗಿದೆ. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಶ್ರೀ ಅಂತ ಬರ್ತಿರೋದು, ಅಲ್ಲಿ ನೀರು ಕಾಯಿಸ್ತಿದ್ರಂತೆ. ಸೊ ಅಲ್ಲಿ ಹೊಗೆ ಎಲ್ಲ ಮೇಲ್ಗಡೆ ಹೋಗ್ತಾ ಇತ್ತಂತೆ. ಇಲ್ಲಿ ಚಿಕ್ಕ ಬಾತ್ರೂಮ್ ಇತ್ತಂತೆ. ಈ ರೀತಿ ಎಲ್ಲ ಮನೆ ಬಗ್ಗೆ ಹೇಳ್ತಾ ಇದ್ದರು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಇಲ್ಲೆಲ್ಲ ಸ್ವಲ್ಪ ಆಮೇಲೆ ಆಮೇಲೆ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಾರೆ. ಬಟ್ ತುಂಬ ಹಳೇ ಮನೆ ಇದು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನನ್ನ ತಮ್ಮ ಟೀ ಎಲ್ಲ ಮಾಡಿಕೊಟ್ಟ. ಅದಾದಮೇಲೆ ನಾವು ಇವಾಗ ಮತ್ತೆ ಹೊರಗಡೆ ಒಂದು ಟೆಂಪಲ್ ಇದೆ, ನಿಯರ್ ಟೆಂಪಲ್ ಚೆನ್ನಾಗಿದೆ, ಹೋಗೋಣ ಅಂತ ಹೇಳಿದರು. ಹಾಗಾಗಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ಕೂಡ ಅಷ್ಟೇ ತುಂಬ ಹಳೆಯದು, ತುಂಬ ಭಾರವಾಗಿದೆ. ಇದು ಕೂಡ ಅಷ್ಟೇ ತುಂಬ ಹಳೇದಂತೆ, ಅವ್ರ ಅಜ್ಜನ ಕಾಲದ್ದೇನೋ ಇದೆ ಅಂತ ಹೇಳಿದರು. ಸೊ ನಾವು ಇವಾಗ ಹೊರಗಡೆ, ಇವರು ನವೀನ್ ಅವರ ಅಜ್ಜಿ. ನಾವಿವಾಗ ಹೋಗ್ತಾ ಇರೋದು ವೀರನಾರಾಯಣ ಟೆಂಪಲ್ಗೆ. ಇದನ್ನು ಕ್ರಿಸ್ತಶಕ 1117ರಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನ ಕಟ್ಟಿಸಿದ್ದು. ಹಾಗೆ ಚತುರಶಿಲ್ಪಿ ಜಕಣಾಚಾರಿ ಇದನ್ನು ಕೆತ್ತಿದ್ರಂತ ಹೇಳ್ತಾರೆ. ಈ ಗೋಪುರವು ವಿಜಯನಗರ ಅರಸ ಪ್ರೌಢದೇವರಾಯನು ನಿರ್ಮಾಣ ಮಾಡಿಸಿದಂತ ಹೇಳ್ತಾರೆ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೋರ್ಡ್ಸ್ ಎಲ್ಲ ಓದಿರ್ತೀನಿ, ಅದ್ರದ್ದು ಏನು ಓದ್ಬಿಟ್ಟೇ ನಿಮ್ಗೆ ಹೇಳ್ತಾ ಇರೋದು. ಹಾಗೆ ನಾವು ಎಲ್ಲರೂ ಕೇಳಿರ್ತೀವಿ ಕುಮಾರವ್ಯಾಸರ ಗದುಗಿನ ಮಹಾಭಾರತ ಅಂತ ಹೇಳಿ. ಸೊ ಅದನ್ನು ಕೂಡ ರಚಿಸಿದ್ದು ಕುಮಾರವ್ಯಾಸ. ಇದೇ ಈ ದೇವಸ್ಥಾನಗಳ ಕಂಬಗಳಲ್ಲಿ ಒಂದು ಕಂಬದಲ್ಲಿ ಅದ್ರ ಕೆಳಗಡೆ ಕೂತು ರಚಿಸಿದ್ರಂತೆ. ಅದಕ್ಕೆ ಈಗಲೂ ಕೂಡ ಕುಮಾರವ್ಯಾಸನ ಕಂಬ ಎಂದು ಕರೀತಾರಂತೆ. ಹಾಗೆ ಇಲ್ಲಿ ಅರಳಿ ಮರ ಏನು ಕಾಣಿಸ್ತಾ ಇದೆ ಅಲ್ವಾ, ಅದು ಕೂಡ ತುಂಬ ಹಳೆಯ ಒಂದು ಅರಳಿ ಮರ ಅಂತೆ. ಅದ್ರ ಬಗ್ಗೆ ನಂಗೆ ಇನ್ಫಾರ್ಮೇಷನ್ ಗೊತ್ತಾಗಲಿಲ್ಲ, ಯಾಕಂತಂದರೆ ನಾವು ತುಂಬ ಇದು ಕ್ಲೋಸಿಂಗ್ ಟೈಮಲ್ಲಿ ಹೋಗಿದ್ದು, ಜಸ್ಟ್ ನೋಡೋಕ್ಕಷ್ಟೇ ಸಿಕ್ತು. ಹಾಗೆ ದರ್ಶನ ಕೂಡ ಆಯಿತು. ನೀವು ನಾರಾಯಣನ ಮೂರ್ತಿ ನೋಡಿದರೆ ಅಂತೂ ತುಂಬ ಖುಷಿ ಆಗುತ್ತೆ, ಅಷ್ಟೊಂದು ಚೆನ್ನಾಗಿದೆ ಮೂರ್ತಿ ಅಂತೇಳಿ. ಅದಾದಮೇಲೆ ಇದು ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಇದನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ ಇವಾಗ. ಅದಾದಮೇಲೆ ನಾವು ಒಂದು ಸ್ವಲ್ಪ ಹೋಟೆಲ್ಗೆಲ್ಲ ಹೋಗಿ ಊಟ ಮಾಡಿಬಿಟ್ಟು ವಾಪಸ್ ನಮ್ಮ ಮನೆಗೆ, ಅಂದರೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಒಂದು, ಇದು ಕೂಡ ಅಷ್ಟೇ, ಇದೇನು ರೆಸ್ಟೋರೆಂಟ್ ಇದೆ ಅಲ್ವಾ, ಇದು ಕೂಡ ಅಷ್ಟೇ ತುಂಬ ಹಳೇದೊಂದು ಬಿಲ್ಡಿಂಗು. ಇದನ್ನು ಅವರು ರೆಸ್ಟೋರೆಂಟಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ನಿಮಗೆ ಈ ರೀತಿ ರಾಜರ ಕಾಲದ ಹಳೆ ದೇವಸ್ಥಾನಗಳ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತಾದರೂ ಒಂದು ಸತಿ ವಿಸಿಟ್ ಮಾಡ್ತೀನಿ, ಹಾಗೆಯೇ ನಮ್ಮ ವ್ಲಾಗಲ್ಲಿ ಕೂಡ ತೋರಿಸ್ತೀನಿ. ಸೊ ಊಟ ಆಯಿತು. ಅದಾದಮೇಲೆ ನಾವಿವಾಗ ವಾಪಸ್ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಗದಗ ಹೋಗಿದ್ದಕ್ಕೂ ನಾನೊಂದು ಓಲ್ಡ್ ಟೆಂಪಲ್ ನೋಡಿದೆ, ನನಗೆ ಅಂತೂ ತುಂಬಾ ಖುಷಿ ಆಯಿತು. ಟೆಂಪಲ್ ತುಂಬ ಚೆನ್ನಾಗಿದೆ. ಸೊ ಬಾಯ್ ಬಾಯ್ ಗದಗಿಗೆ. ಸೊ ಇವಾಗ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.
ನನಗೆ ಈ ರೀತಿ ಹಳೆ ಮನೆಗಳಾಗಲಿ ಹಾಗೆ ಹಳೆ ಟೆಂಪಲ್ಗಳಾಗಲಿ ಯಾವುದೇ ಆದರೂ ತುಂಬ ಹಳೆ ಕಾಲದ ಏನೇ ಆದರೂ ವಸ್ತುಗಳಾಗಲಿ ಏನೇ ಆದರೂ ಅದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನನಗೆ ತುಂಬ ದಿನದಿಂದ ಆಸೆ ಇತ್ತು ಗದಗ ಹೋಗಬೇಕು, ಹಾಗೆ ಮನೆ ನೋಡಬೇಕು ಅಂತ ಹೇಳಿ. 300 ಓಲ್ಡ್ ಇಯರ್ಸ್ ಅಂತ ಹೇಳಿದರು. ಸೊ ನಂಗೆ ತುಂಬಾ ಆಸೆ ಇತ್ತು ನೋಡಬೇಕು ಅಂತ. ಫೈನಲಿ ನೋಡಿದ್ವಿ. ಹಾಗೆ ನನಗೆ ಇಷ್ಟನೂ ಕೂಡ ಆಯಿತು ಮನೆ, ಚೆನ್ನಾಗಿದೆ ಮನೆ ಕೂಡ. ಹಾಗೆ ಟೆಂಪಲ್ ಕೂಡ ಅಷ್ಟೇ ತುಂಬ ಹಳೆ ಟೆಂಪಲ್ಲು. ಸೊ ನನಗಂತೂ ಗೊತ್ತೇ ಇರಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇಷ್ಟೊಂದು ಚೆನ್ನಾಗಿದೆ ಟೆಂಪಲ್ಲು, ಹಾಗೆ ಫೇಮಸ್ ಕೂಡ ಇದೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.